ಟೈಮಿಂಗ್ ತುಂಬ ಚೆನ್ನಾಗಿರುತ್ತೆ. ಸೊ ಮಾಡ್ಬೇಕಾದ್ರೆ ನಾವು ಏನು ಮಾತಾಡ್ಕೊಳ್ಳಿಲ್ಲ ಅಂದರೆ ಆ ಸ್ಪಾಟ್ಲಿ ಬರ್ಬೇಕಾದ್ರೆ ನಾವು ಏನೇನು ಯಾವ್ಯಾವ ಟೈಮ್ಲಿ ಸೈಲೆಂಟ್ ಆಗಿರಬೇಕು, ನಾನು ಸೈಲೆಂಟ್ ಆಗಿರಬೇಕು, ಅವಾಗ ಅವರು ಸೈಲೆಂಟ್ ಆಗಿರಬೇಕು, ಯಾಕಂದ್ರೆ ಆ ಲುಕ್ಸ್ ನೋಡೋದೆಲ್ಲ ಸ್ವಲ್ಪ ಆನ್ the ಸ್ಪಾಟ್ಲಿ. ಆ್ಯಂಡ್ of course ಇಬ್ಬರು ಹೀರೋಯಿನ್ ಕ್ಯಾರೆಕ್ಟರ್ದು ಭಾಳ ಫನ್ನಿಯಾಗಿತ್ತು. ಒಂದು ನಿಶ್ವಿಕಾ ಅವ್ರದ್ದು ಒಂದು ಸ್ವಲ್ಪ ಎಮೋಷ್ನಲ್ ಟಚ್ ಇತ್ತು, ಅವ್ರದ್ದು ಸ್ವಲ್ಪ ಎಮೋಷ್ನಲ್ಲಿ ಕಾಮಿಡಿ ಜಾಸ್ತಿ ಮಿಕ್ಸ್ ಮಾಡಿದ್ರು, ಯಾರ್ದು ಪ್ರಿಯಾನಂದ್ ಅವ್ರದ್ದು ಅದೊಂದು ಕಾಮಿಡಿ, ಯಾಕೆ ಅವ್ರ ಮದರ್ದು ಒಂದು ಸ್ಟೋರಿ. ಸೊ ಬೇಸಿಕಲಿ ಈ ವಿಲೇಜ್ ಇದೆಲ್ಲ ಸಬ್ಜೆಕ್ಟ್ಸ್ ಈ ಥರ ಎಲ್ಲ ಒಂದು ಕ್ಯಾರೆಕ್ಟರ್ಸ್ಗಳಿರುತ್ತೆ. ಸೊ ಅದನ್ನ ಬೇಸ್ ಮಾಡಿ ಭಾಳ ಅದ್ಭುತವಾಗಿತ್ತು, ಒಂದು ಒಳ್ಳೆ ಒಳ್ಳೆ ವಾತಾವರಣ ಇತ್ತು. ಬಟ್ ಎಲ್ಲ ಕ್ಯಾರೆಕ್ಟರ್ಗೂ ಒಂದು ಪ್ರಾಮಿನೆನ್ಸ್ ಇತ್ತು. ಸ್ಮಾಲ್ ಸ್ಮಾಲ್ ಕ್ಯಾರೆಕ್ಟರ್ಸ್ ಇರ್ಬೋದು, ಅದನ್ನ ರಿಜಿಸ್ಟರ್ ಮಾಡ್ಬೋದು, ಯಾರು ಬಂದು ನೋಡಿದ್ರೆ ಇವತ್ತು ಅದು ರಿಜಿಸ್ಟರ್ ಮಾಡ್ಬೋದು. ಎಲ್ಲ ಜನ ಒಪ್ಪಿದ್ದಾರೆ ಅಂತ ನಾನು ಭಾವಿಸ್ತೀನಿ. ಅದೇ ನಾನು ಬೆಳಗ್ಗೆಯಿಂದ ಈ ಸೋಷಿಯಲ್ ಮೀಡಿಯಲ್ಲಿ ನೋಡ್ತಾ ಇದ್ದೆ. ಬಟ್ ಎಲ್ಲರೂ ಈ ರಿವ್ಯೂಸಲ್ಲಿ ಹೇಳ್ಬೇಕಾದ್ರೆ ಬೊಮ್ಮಟಾಗಿದೆ, ಅದಿದೆ, ಅದು ಕೆಲವ್ರು ಬಂದು ಇಲ್ಲ ಸರ್ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡ್ಬೋದಾಗಿತ್ತು. ಅದು ಎಲ್ಲ 100% ಎಲ್ರಿಗೂ ನಾವು ಸ್ಯಾಟಿಸ್ಫೈ ಮಾಡೋಕ್ಕಾಗಲ್ಲ. It's very difficult. ಹಂಗೆಲ್ಲ ಮಾಡಿ ನಾವು ದೇವರಾಗ್ಬಿಡ್ತೀವಿ. ಅದಕ್ಕೆ ನಾವು ದೇವರಾಗಕ್ಕೆ ಹೋಗ್ಬಾರ್ದು, ನಾವು ಮನುಷ್ಯರಾಗೇ ಇರಬೇಕು. ದೇವ್ರು ಇದ್ದಾನೆ, ಅವ್ನು ನೋಡ್ಕೊತಾನೆಲ್ಲ ಅದನ್ನ. ಇದೆಲ್ಲ ಸ್ವಲ್ಪ ಸ್ವಲ್ಪ ಹಂಗೆ ಹಂಗೆ ಬರ್ತಾ ಇರುತ್ತೆ. ಬೆಳಗ್ಗೆ ನಾನು ಪಾಸಿಟಿವ್ ನಾನು ಯಾತಕ್ಕೆ ಹೇಳ್ತಿದ್ದೀನಿ ಅಂದರೆ, ಬಟ್ ಲ್ಯಾಂಗ್ವೇಜ್ ಏನಾರು ಮಾತಾಡ್ಬೇಕಾದ್ರೆ, ಒಪಿನಿಯನ್ ಹೇಳ್ಬೇಕಾದ್ರೆ ಲ್ಯಾಂಗ್ವೇಜ್ ಕೆಲವು ನೋಡಿದ್ರೆ ನಂಗೆ ಸ್ವಲ್ಪ ಬೇಜಾರಾಯ್ತು. ಲ್ಯಾಂಗ್ವೇಜ್ನ ಹೋಲ್ಡ್ ಮಾಡಬೇಕು ಮಾತಾಡ್ಬೇಕಾದ್ರೆ. ಯಾವ ಲ್ಯಾಂಗ್ವೇಜ್ ಯೂಸ್ ಮಾಡ್ತೀವಿ, ಯಾರು ನೋಡ್ತೀವಿ, ನಿಮಗೂ ತಾಯಿ ಇದ್ದಾರೆ, ತಂಗಿ ಇದ್ದಾರೆ. ಸೊ ಅದೆಲ್ಲ ನನಗೆ ನೋಡ್ಬಿಟ್ಟು ಸ್ವಲ್ಪ ದುಃಖ ಆಯ್ತು ನನಗೆ. I was very ಏನಿಲ್ಲ, ಪಿಕ್ಚರ್ ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ, ನೋ ಪ್ರಾಬ್ಲಮ್, ಚೆನ್ನಾಗಿದೆ ಅಂದರೆ ಚೆನ್ನಾಗಿದೆ ಅಷ್ಟೇ. ಬಟ್ ಲ್ಯಾಂಗ್ವೇಜ್ ಯೂಸ್ ಮಾಡ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ, ಯಾಕಂದರೆ ಟಿವಿಲಿ ಬರ್ತಾ ಇರ್ತಾರೆ, ಜಾಸ್ತಿ ಜನ ನೋಡ್ತಾ ಇರ್ತಾರೆ. ಸೋಷಿಯಲ್ ಮೀಡಿಯಾ ಅಂದ ತಕ್ಷಣ ಏನೇನೋ ಮಾತಾಡೋಕ್ಕಾಗಲ್ಲ ಅಲ್ವಾ. Language is very important. ನಿಮಗೂ ತಂದೆ ತಾಯಿ ತಂಗಿ ಹೆಂಡತಿ ಎಲ್ಲ ಇರ್ತಾರೆ, ಮಕ್ಕಳು ಇರ್ತಾರೆ. ನಾಳೆ ದಿನ ಅವರೆಲ್ಲ ನೋಡ್ತಾರೆ, ಏನೇ ನಮ್ಮ ಅಣ್ಣ ಹಿಂಗೆ ಮಾತಾಡ್ತಾನೆ, ನನ್ನ ಮಗ ಏನ್ರ ಹಿಂಗೆ ಮಾತಾಡ್ಬಿಟ್ಟ, ತೂ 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 ಏನಪ್ಪ ಬೇಡ, ಅದು ಏನು ವರ್ಡ್ ಅಂತ ಹೇಳೋದು ಬೇಡ, ಯಾಕಂದ್ರೆ ನನ್ನ ಬಾಯಲ್ಲಿ ಬರಲ್ಲ ಅದು ಆ್ಯಕ್ಚುಲಾಗಿ. ಅದರ್ವೈಸ್ ನನಗೆ ಭಾಳ ಸ್ಯಾಟಿಸ್ಫೈ ಕೊಡ್ತು, ತುಂಬ ಖುಷಿ ಆಯಿತು. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ನೆಕ್ಸ್ಟ್ ನಿಶ್ವಿಕಾ ಅವರು ಮಾತಾಡ್ತಾರೆ.
Thank you sir. ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ರಿಗೂ ಶಿವರಾತ್ರಿಯ ಶುಭಾಶಯಗಳು ಹಾಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ತುಂಬಾ ತುಂಬಾ ಖುಷಿ ಆಗ್ತಿದೆ ಇಂಥ ಒಳ್ಳೆ ದಿನ. ಎಲ್ಲರೂ ಸಿನಿಮಾ ನೋಡಿ. ಸರ್ ಹೇಳ್ದಂಗೆ ನಾನು ಬೆಳಗ್ಗೆಯಿಂದ ಸೋಷಿಯಲ್ ಮೀಡಿಯಾಲಿ, ಫೋನ್ಗಳಲ್ಲಿ ಎಲ್ರದ್ದು ರಿವ್ಯೂ ಕೇಳ್ತಿದ್ದೆ. ಯೂಶಲಿ ನಾ ಫೋನ್ ಮಾಡಿ ಹೇಗಿದೆ ಸಿನಿಮಾ ಅಂತ ಕೇಳ್ತಿದ್ವಿ. ಇವಾಗ ಎಲ್ಲರೂ ನಮಗೆ ಫೋನ್ ಮಾಡಿ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಿದ್ರು. ಈ ವೇದಿಕೆ, ಈ ಸಿನಿಮಾ ನನ್ನ ಕರಿಯರಲ್ಲಿ ತುಂಬಾ ತುಂಬಾ ಒಂದು ದೊಡ್ಡ ಸಿನಿಮಾ, ದೊಡ್ಡ ಆಪರ್ಚುನಿಟಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಒಂದು ಕಡೆ shivanna, ಇನ್ನೊಂದು ಕಡೆ ಪ್ರಭು ಸರ್, ಮತ್ತೊಂದು ಕಡೆ ದೊಡ್ಡ ಬ್ಯಾನರ್ ರಾಕ್ಲೈನ್ ಎಂಟರ್ಟೈನ್ಮೆಂಟ್ಸ್, ಹಾಗೆ ಯೋಗರಾಜ್ ಭಟ್ ಸರ್ ಮತ್ತೆ ಸಂತೋಷ್ ಸರ್. ಈ ಟೀಮೇ ನನಗೆ ಒಪ್ಕೊಳ್ಳೋಕೆ ಇದೆ ಟೀಮ್ ಮೊದಲನೇದಾಗಿ ನನಗೆ ಕಾರಣ ಆಗಿತ್ತು. ಆ್ಯಂಡ್ ಹಾಗೇನೆ ನನಗೆ ಈ ಪಾತ್ರನ ಕೊಟ್ಟಿದ್ದಾರೆ ಯೋಗರಾಜ್ ಭಟ್ ಸರ್. ನಾನು ಮಾಡ್ತೀನಿ ಅಂತ ಅನ್ಕೊಂಡು sir thank you so much. Because Prabhu sir, ನೀವು ಪ್ರಭು ಸರ್ ಪೇರ್ ಅಂತ ಹೇಳಿದಾಗ ನನಗೆ ಗೊತ್ತಿತ್ತು 100% ಡಾನ್ಸ್ ಹಾಕ್ತಾರೆ ಅಂತ. ಅದು ಸೈ ಮಾಡ್ಬೇಕಾದ್ರೆ ಅಯ್ಯಯ್ಯೋ ಅಲ್ಲಿಂದಲೇ ನನಗೆ ಟೆನ್ಷನ್ ಸ್ಟಾರ್ಟ್ ಆಗಿತ್ತು. ಬಟ್ ನನ್ನ ಮೇಲೆ ನಂಬಿಕೆ ಇಟ್ಟು ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ thank you so much sir. And ರಾಕ್ಲೈನ್ ವೆಂಕಟೇಶ್ ಸರ್, ಈ ವರ್ಷ ನಿಮ್ಮ ಸಿನಿಮಾಯಿಂದ, ಹಿಂದೆ ಕಾಟೇರ ಸಿನಿಮಾಯಿಂದ ಒಂದು ಒಳ್ಳೆ ಸ್ಟಾರ್ಟ್ ಆಫ್ ಆಯಿತು. ಈ ಸಿನಿಮಾಯಿಂದ ಇನ್ನಷ್ಟು ಹೆಚ್ಚು ಸಕ್ಸಸ್ ನಿಮ್ಮ ಬ್ಯಾನರ್ ಸಿಗ್ಲಿ, ನಮ್ಮಂಥ ಕಲಾವಿದರಿಗೆ ಇನ್ನಷ್ಟು ಆಪರ್ಚುನಿಟೀಸ್ ನೀವು ಕೊಡ್ತೀರಿ ಅಂತ ಕೇಳ್ಕೊಂತೀನಿ. Shivanna, I enjoyed being on set. Acting, performance ಅದೆಲ್ಲ ಪಕ್ಕಕ್ಕಿಟ್ರೆ ಜಸ್ಟ್ ನಿಮ್ಮ ಜೊತೆ ಸೆಟ್ಟಲ್ಲಿ ಸಮಯ ಕಳೆದಿದೆ, ನನ್ಗೆ ಖುಷಿ ಆಯಿತು ಸರ್. Because ನೀವೆಲ್ಲರೂ ಒಟ್ಟಿಗೆ ಕೂರಿಸ್ಕೊಂಡು ಹಾಡು ಆಡ್ತಿರೋದಾಗಿರ್ಬೋದು, ಕತೆಗಳು ಹೇಳ್ತಿರೋದಾಗಿರ್ಬೋದು, ಅಪ್ಪಾಜಿ ಬಗ್ಗೆ ನೀವು ನಮಗೆ ಸ್ಟೋರಿ ಶೇರ್ ಮಾಡಿರೋದಾಗಿ, because ನಮ್ಗೆ ಅದೆಲ್ಲ ಬರೀ ಕೇಳೋಕ್ಕಾಗುತ್ತೆ ಅಷ್ಟೇ, ನಾವು ಯಾವತ್ತೂ ಅವ್ರನ್ನ ನೋಡಿಲ್ಲ ಎದುರುಗಡೆ. ಸೊ ಹಾಗಾಗಿ you are a living legend for us and ನಿಮ್ಮ ಜೊತೆ ಒಂದು ಏನು ಸಮಯ ಕಳೆದಿದ್ದೀವಿ ಅದು ತುಂಬ ತುಂಬ ಇಂಪಾರ್ಟೆಂಟ್ ಸರ್. ನಿಮ್ಮ ಮನೇಲಿ ಊಟ ಮಾಡಿದ್ದೀವಿ. ಸೊ ಇದೆಲ್ಲ ನನಗೆ I cherish this forever sir. Thank you so much. And Prabhu sir unfortunately ಇವತ್ತು ನಮ್ಮ ಜೊತೆ ಸ್ಟೇಜ್ ಮೇಲೆ ಇರೋಕ್ಕಾಗಿರಲಿಲ್ಲ. ಬಟ್ ಪ್ರಭು ಸರ್ ಮೊದಲನೇ ದಿನದಿಂದ ಇಲ್ಲಿ ನಾವು ಶೂಟಿಂಗ್ ಮುಗಿಯೋವರೆಗೂ ಎಷ್ಟು ಪೇಷನ್ಸಿಂದ, ಎಷ್ಟು ಎಲ್ಲೂ ನನಗೆ ಓ Indian Michael Jackson the legend ಜೊತೆ ನಾನು ಡ್ಯಾನ್ಸ್ ಮಾಡ್ತೀನಿ ಅಥವಾ ಅವ್ರ ಪೇರಾಗಿ ಮಾಡ್ತೀನಿ ಅಂತ ಅನ್ಸಿಲ್ಲ. ಅದು ಅವರ ದೊಡ್ಡ ಗುಣ, ಎಲ್ರೂ ಸಮಾನವಾಗಿ ನೋಡುವಂಥದ್ದು. ಸೊ ಅವ್ರಿಗೂ ನಾನು ನಿಮ್ಮ ಮುಖಾಂತರ thank you ಹೇಳಕ್ ಇಷ್ಟಪಡ್ತೀನಿ ಸರ್. <laughs> ನನಗೆ I work with Yogaraj Bhat sir ಜೊತೆ ಹೇಗೆ ನಾನು 3 ಸಿನಿಮಾ ಮಾಡಿದ್ರೆ, ನಿಮ್ಮ ಜೊತೆಗೂ ನಾನು 3 ಸಿನಿಮಾ ಮಾಡಿದ್ದೀನಿ. 3 ಸತಿನೂ ನನಗೆ ಎಲ್ಲರೂ ಚೆನ್ನಾಗಿ ಕಾಣಿಸ್ತೀಯ ಅಂತ ಹೇಳ್ತಾ ಇದ್ದಾರೆ ಅಂದ್ರೆ ಅದು ನೀವೇ ಕಾರಣ. So thank you so much. And Shyam sir, thank you. ಇದು ಈ ಸಿನಿಮಾಗೆ ನಾನು ಟೀಮ್ ಆಗಿ ಒಂದು ಭಾಗಿಯಾಗಿದ್ದೀನಿ, ಅದಕ್ಕೆ ನೀವು ಕಾರಣ. ಸೊ ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದೀನಿ ನಿಮಗೂ thank you. And ಯಾರ್ಯಾರು ವೇದಿಕೆ ಮೇಲಿದ್ದೀರಾ, ಎಲ್ಲ ಆರ್ಟಿಸ್ಟ್ ಯಾರ್ಯಾರು ವೇದಿಕೆ ಮೇಲೆ ಬಂದ್ರೆ ಬರೋಕ್ಕಾಗಿಲ್ಲ ಅವರೆಲ್ಲರಿಗೂ thank you so much. ನನ್ನ ADs <laughs> thank you so much. ಭಾಷೆ ಮತ್ತು ನಮ್ಮ ಉತ್ತರ ಕರ್ನಾಟಕ ಭಾಷೆನ ತುಂಬ ಚೆನ್ನಾಗಿ ಪೇಷನ್ಸಿಂದ ಹೇಳ್ಕೊಡ್ತಿದ್ರಿ ನಾವು ಹೇಳಬೇಕಾದ್ರೆ. ಸೊ ಕಾಟ ಕೊಟ್ಟಿದ್ರೆ ಸಾರಿ, ಎಂಜಾಯ್ ಮಾಡಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಎಲ್ರಿಗೂ ಮತ್ತೊಮ್ಮೆ thank you so much. Cinema ನೋಡಿದ್ದೀರಾ, ಒಳ್ಳೊಳ್ಳೆ ರಿವ್ಯೂಸ್ ಕೊಡ್ತಿದ್ದೀರಾ. ಸರ್ ದೊಡ್ಡದಾಗಿ ದೊಡ್ಡ ಮನಸ್ಸಿಂದ ಹೇಳಿದ್ರು, ಇದೊಂದೇ ಸಿನಿಮಾ ಅಲ್ಲ, ಇವತ್ತು ರಿಲೀಸ್ ಆಗಿರೋ ಎಲ್ಲ ಸಿನಿಮಾನು ಚೆನ್ನಾಗಾಗ್ಲಿ ಅಂತ ಅದನ್ನೇ ನಾನು ಕೇಳ್ಕೊಂತೀನಿ. Thank you so much.
I am happy women's day, ಅದು ಹೇಳೋದು ಮರ್ತ್ಬಿಟ್ಟಿದ್ದೆ. ಆ್ಯಂಡ್ ಪಾಪ ಆತ ಹೇಳಿದ್ದುವೆ ಏನಂದರೆ ಪಿಕ್ಚರ್ ಚೆನ್ನಾಗಿಲ್ಲ ಅಂತಲ್ಲ, ಹೊಗಳತಾರೆ. ಅದನ್ನ ಸ್ವಲ್ಪ ಭಾಷೆ ಯೂಸ್ ಮಾಡ್ಬೇಕಾದ್ರೆ ಸ್ವಲ್ಪ ಬೇರೆ ಥರ ಯೂಸ್ ಮಾಡ್ತಾರೆ.
ಅಲ್ಲ, ಅದು ಬೆಂಕಿ ಗುರು ಚಿಂದಿ ಹಿಂಗ ಇದನ್ನ ಹಾಕಕ್ ಮುಂಚೆ ಒಂದು ಎಕ್ಸ್ಟ್ರಾ ಪದ ಬಳಸ್ಬಿಟ್ಟಿದೆ,
ಒಂದು ಫ್ರಸ್ಟ್ರೇಷನ್ ಆ ಥರ ಇದೆ. ಇಲ್ಲ, ಬೆಂಕಿ ಚಿಂದಿ ಎಲ್ಲ ಬೇರೆ, ಅದು ಚೆನ್ನಾಗಿರುತ್ತೆ. ನೀವು ಇದು ಬೇಡ, ಆ ವರ್ಡ್ ಬೇಡ, ನಾವು ಸಮರ್ಸ್ಕೊಳ್ಳೋದು ಬೇಡ ಮಿಸ್ಟರ್ ಭಟ್ರೆ. Let us be open.
ಅದು ತೀವ್ರ ಆಕ್ರೋಶಕ್ಕೆ ಕಾರಣ ಆಗ್ಬಿಟ್ಟಿದೆ. ಸಿನಿಮಾನ ಬೈದ್ರು ಅಂತ ಯಾರು ಅಂದ್ಕೋಬೇಡಿ.
ಇಲ್ಲ ಇಲ್ಲ, ಓಪನ್ ಆಗಿ ಹೇಳೋದು ಅಷ್ಟೇ, not like that. ಫ್ರಸ್ಟ್ರೇಷನ್ಲಿ ಬಾಯಿ ಮಾತು ಬರುತ್ತೆ, ಅದಕ್ಕಂತ ನಾವು ಆ ಫ್ರಸ್ಟ್ರೇಷನ್ ತಾಳೋನೇ ಮನುಷ್ಯ ಅಲ್ವಾ. We have to think about everybody. ಅಕ್ಕಪಕ್ಕ ಎಲ್ಲರೂ ನೋಡ್ಬೇಕಾದ್ರೆ, ನಡಿಬೇಕಾದ್ರೆ ನನ್ನ ದಾರಿ ಮಾತ್ರ ನೋಡ್ಕೊಂಡೋದ್ರೆ ಆಗಲ್ಲ, ಪಕ್ಕದ ದಾರಿ ನೋಡ್ಕೊಂಡು ಹೋಗ್ಬೇಕು. ಸುಮ್ಮನೆ ಕಾಲು ಎಳೆದು ಕೊಟ್ಬಿಟ್ಟು ಹೋಗ್ಬಿಟ್ರೆ ದಬಾರದ ಬಿದ್ದಾಳ್ತಾರೆ. ಬೇಡ, ಯಾರನ್ನೂ ಬೆಳೆಸಬಾರ್ದು, ಎಲ್ಲರನ್ನೂ ಎದ್ದೇಳಿಸ್ಬೇಕು, ಅದೇ ನಮ್ಮ ಆಸೆ ಅಷ್ಟೇ. ಸೊ ಇಷ್ಟು ಹೇಳ್ತಾ I think ಎಲ್ರಿಗೂ thank you once again. And ನಮ್ಮ ಸಂತೋಷ್ ಅವ್ರಿಗೂ ತುಂಬ thanks.
Amazing photographer. ನಾನು ಪಾಪ ಅವರು ನಾನು ಮಾಡ್ಬೇಕಾದ್ರೆ ಒಂದೇ ಒಂದು ಹೇಳ್ತಿದ್ದೆ, ಸರ್ ಸ್ವಲ್ಪ ನೀವು ಚೂರು ಸ್ವಲ್ಪ ಪೇಷನ್ಸಿಂದ ಇರಿ ಸರ್, ಸ್ವಲ್ಪ ನೀವು ಕೋಪ ಮಾಡ್ಕೋಬೇಡಿ. ಅದಕ್ಕೆ ನಾವು ಹೋಗೋದೇ ಬಿಟ್ಬಿಟ್ಟೆ, ಬೇಡ. ಆಮೇಲೆ ಅವರು ನಾನು ರೆಡಿ ಆಗೋವರೆಗೂ ಅವ್ರು ಕರಿತಿರ್ಲಿಲ್ಲ ಪಾಪ. ಅದು ಹೇಳ್ತಿದ್ರು, ರೆಡಿ ಆಗೋವರೆಗೂ ಅವ್ರು ಕರೀಲೇಬೇಡಿ. ನಾವು ಅದು ಬರ್ತಾನೆ ಮುಖನೇ ತೋರಿಸಿಲ್ಲ, ಮುಖ ತೋರಿಸಿ ಪಾಪ ಅವ್ರಿಗೂ ಇದು ಏನು ಮಾಡೋದು ಇವಾಗ, ಮುಖ ಬೇರೆ ನೋಡ್ತವ್ರೆ, ಬೇರೆ ಮಾಡ ಬಟ್ ಆದರೆ he did fantastic. Thank you Santosh, thank you Shyam. ನಿಮ್ಮ ಹೆಸರು ನಂಜಪ್ಪ ಸೂಪರ್ ಮಾಡಿದ್ರು, ಫಸ್ಟ್ ಕ್ಲಾಸ್ ಆಗಿದೆ. ಸ್ವಲ್ಪ ಸ್ವಲ್ಪ ಕೋಪ ಬರ್ತಾ ಇತ್ತು ಅವಾಗ ಅವಾಗ, ಬಟ್ ಅದು ಅವಾಗ ಅವಾಗ ಅಡ್ಜಸ್ಟ್ ಮಾಡ್ಕೊಂಡು ಅವ್ರಿಗೆ ಗೊತ್ತಾ ಕೋಪ ಏನಂತ ತೋರಿಸಿದ್ದೀನಿ ಅವ್ರಿಗೆ. ಅದಾದ ಎಲ್ರಿಗೂ ತುಂಬ thanks. Harikrishna thank you. And offline ಸ್ವಲ್ಪ thank you Venkatanna, all the best.
ಈ ಸಂದರ್ಭದಲ್ಲಿ ಪ್ರಭು ಬೆಳಿಗ್ಗೆನೂ ಫೋನ್ ಮಾಡಿದರು. ಅವರು ಒಂದೇ ಮಾತು ಹೇಳಿದ್ರು, ಎಲ್ಲ ಚಿತ್ರ ತಂಡಕ್ಕೂ ಮತ್ತು ಮಾಧ್ಯಮದ ಮಿತ್ರರಿಗೆ ಮುಖ್ಯವಾಗಿ ಅವ್ರು ಹೇಳಿದ್ದು, ನೀವೇ ಹೇಳ್ಬೇಕು ಸರ್ ಇದು, ಯಾಕಂದರೆ ನನ್ನನ್ನು ಫಸ್ಟು ಕನ್ನಡ ಚಿತ್ರದಲ್ಲಿ ನನಗಿಷ್ಟು ದೊಡ್ಡ ರೋಲು shivanna ಅವ್ರ ಜೊತೆಯಲ್ಲಿ ನಿಮ್ಮ ಬ್ಯಾನರು, ಯೋಗರಾಜ್ ಭಟ್ಟು ಇದೆಲ್ಲ ಕೂಡಿ ಬಂದಿರೋದು ನನಗೆ ಗೊತ್ತಿಲ್ಲ. ನಾನೊಬ್ಬ ಕನ್ನಡಿಗನಾಗಿ ಇವತ್ತು ನನಗೆ ಖುಷಿಯಾಗಿದೆ. ಈ ಥರ ರಿವ್ಯೂಸ್ ನಾನು ನೋಡ್ತಾ ಇದ್ದೀನಿ, ನೀವು ಫೋನ್ ಮಾಡಿ ಹೇಳಿದ್ದೀರಾ, ತುಂಬ ಚೆನ್ನಾಗಿದೆ. But special thanks to media. ನನ್ನ ಇಷ್ಟು ದಿನ ನನ್ನ ಇಂಟರ್ವ್ಯೂ ಮಾಡಿದಾಗೆಲ್ಲ ಯಾವ ರೀತಿ ನನ್ನ ಎಂಕರೇಜ್ ಮಾಡ್ಕೊಂಬಂದರು, ಮುಂದಕ್ಕೆ ನಾನು ಇನ್ನೂ ಹೆಚ್ಚಿನ ಕನ್ನಡ ಚಿತ್ರಗಳು ಮಾಡಬೇಕು ಅಂತ ಆಸೆ ಪಡ್ತೀನಿ. ಖಂಡಿತವಾಗ್ಲೂ ನಿಮ್ಮೆಲ್ಲರ ವಿಶಸ್ ಇರಲಿ. ಮಾಧ್ಯಮಕ್ಕೆ ಸ್ಪೆಷಲ್ thanks ಎಲ್ಲ ಕೇಳಿದರು. ಈ ಸಂದರ್ಭದಲ್ಲಿ ನಾನು ಈ ನೀರಿನ ವಿಷಯ ಮಾತಾಡುವಾಗ ನಾನೆಲ್ಲೋ ಈ ಸಿನಿಮಾಗೋಸ್ಕರ ಏನೋ ಪಬ್ಲಿಸಿಟಿಗೋಸ್ಕರ ಅಂತ ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಆ ಥರ ನನ್ನನ್ನು ಬಿಂಬಿಸೋಕ್ಕೂ ಹೋಗಬೇಡಿ, ಇಲ್ಲ ಆ ಥರ ಮೈಂಡ್ಸೆಟ್ಟು ಬೇಕಾಗಿಲ್ಲ. ನಾನು ನಿಮ್ಗೆಲ್ರಿಗೂ ಗೊತ್ತು, ಹಾರ್ಟ್ಲಿ ಮಾತಾಡೋ ಮನುಷ್ಯ, ಎದುರಿಗೆ ಚೆನ್ನಾಗಿದ್ರು ಚೆನ್ನಾಗಿಲ್ದಿದ್ರು ಓಪನ್ ಆಗಿ ಮಾತಾಡೋನು. ಇದು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಮಹಿಳೆಯರ ದಿನಾಚರಣೆ ದಿನ ಆ ಮಹಿಳೆಯರಿಗೆ ತೊಂದರೆ ಆಗಬಾರ್ದು. ಆ ಮಹಿಳೆಯರಿಗೋಸ್ಕರ ನಾವೆಲ್ಲರೂ ನಿಲ್ಲೋಣ. ಯಾಕಂದ್ರೆ ನಾವ್ಯಾರು ಗಂಡಸರು ಯಾರು ಹೋಗಿದೆ ಬಿಂದಿಗೆ ಪಾತ್ರೆ ಯಾರು ಇಟ್ಕೊಂಡು ಹೋಗಲ್ಲ ನಾವು. ಏಯ್ ನೀರೆಲ್ಲ ಬಂದಿಲ್ಲ ಇನ್ನಂತ ಕೂಗಾಡ್ತೀವಿ ಹೊರತು ನಾವ್ಯಾರು ಹೋಗಲ್ಲ. ಆ ಮಹಿಳೆಯರ ದಿನಾಚರಣೆ ದಿನ ಆ ಮಹಿಳೆಯರಿಗೆ ನಾವೆಲ್ಲರೂ ಒಗ್ಗಟ್ಟಾಗಿ ನಿಂತು ಅವರಿಗೆ ನಾವು ಇದೀವಮ್ಮ, ತಲೆ ಕೆಡ್ಸ್ಕೊಬೇಡಿ, ನಾವು ನಿಮ್ಮ ಮನೆಗೆ ನೀರು ಕೊಡ್ತೀವಿ ಅನ್ನೋ ಒಂದು ಅಟ್ಲೀಸ್ಟ್ ಒಂದು ಧೈರ್ಯ ತುಂಬೋಣ ಅನ್ನೋ ಒಂದು ಮಾತು ನಂದು ಅಷ್ಟೇ, ಇನ್ನೇನಿಲ್ಲ. ಇದನ್ನ ನಾವೆಲ್ಲ ನಿಜವಾಗ್ಲೂ ಮಾಧ್ಯಮದ ಮಿತ್ರರು ನಾನು ಹೇಳ್ತಾ ಇರೋದು, ಇದನ್ನ ಒತ್ತು ಕೊಡಿ. ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗಾಗ್ಬೋದು, ಡಿಪಾರ್ಟ್ಮೆಂಟ್ಸ್ಗಾಗ್ಬೋದು, ನಾವು ರೆಡಿ ಇದ್ದೀವಿ. ನಾನು ಚೇಂಬರು ಮತ್ತು ನಿರ್ಮಾಪಕ ಸಂಘಕ್ಕೂ ಮಾತಾಡ್ತೀನಿ. ನಮ್ಮ ಕಲಾವಿದರ ಸಂಘದಿಂದನೇ ನಾವು ಇದನ್ನ ಮೂವ್ ಮಾಡ್ತೀವಿ. shivanna, ಕಲಾವಿದರ ಸಂಘದಿಂದನೇ ನಾವು ಇದನ್ನ ಖಂಡಿತವಾಗ್ಲೂ ಇದನ್ನ ತುಂಬ ಸೀರಿಯಸ್ ಆಗಿ ತಗೊಂಡು ನಾವು ಇದನ್ನ ಯಾವ್ಯಾವ ಅಧಿಕಾರಿಗಳು ಡಿಪಾರ್ಟ್ಮೆಂಟ್ನ ಮೀಟ್ ಮಾಡಿ ಇದಕ್ಕೆ ನಾವು ಶಕ್ತಿ ತುಂಬಬೇಕು, ತುಂಬಕ್ಕೆ ರೆಡಿ ಇದ್ದೀವಿ. ನಾನು ಹೇಳ್ದಂಗೆ ಎಲ್ಲ ಸರ್ಕಾರದ ಮೇಲೆ ನಾವು ಡಿಪೆಂಡ್ ಆಗೋಕ್ಕಾಗಲ್ಲ. ಯಾಕೆ ಮಾಡಿಲ್ಲ ಅವರು, ಇದು ಮಾಡಿಲ್ಲ ಅನ್ನೋದಲ್ಲ, ನಾವು ಮಾಡೋಣ ಜೊತೆಯಲ್ಲಿ ಅನ್ನೋದು ಒಂದು ನನ್ನ ಅಭಿಪ್ರಾಯ ಅಷ್ಟೇ. ಎರಡನೇದಾಗಿ ಯೋಗರಾಜ್ ಭಟ್ ಅವ್ರಿಗಾಗಲಿ ಇಂಥ ಒಂದು ಚಿತ್ರ ಬಿಡುಗಡೆ ಆದಂಥ ಒಂದು ಯಶಸ್ವಿ ಆಗಿ ಚಿತ್ರ ನಡೀತಾ ಇದೆ, ಚೆನ್ನಾಗಿ ನೋಡ್ತಾ ಇದ್ದಾರೆ ಜನ ಅನ್ನೋ ಒಂದು ಸಂದರ್ಭದಲ್ಲಿ ನಮ್ಮೆಲ್ಲರ ಶ್ರಮ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ. ಆಮೇಲೆ ನಿಮ್ಮ ಸಮಯನೂ ಮಾಧ್ಯಮಕ್ಕೆ ಫೋನ್ ಮಾಡಿದ್ದೆ, ಪ್ರೆಸ್ ಮೀಟ್ ಬಂದ್ಬಿಡ್ರಿ ಅಂದ ತಕ್ಷಣನೇ ಪಾಪ ನೀವು ಎಂಥ ಕೆಲಸ ಇದ್ರೂ ಬಿಟ್ಟು ಬಂದು ಕೂತ್ಕೋತೀರ. ನಿಮ್ಮ ಸಮಯನೂ ತುಂಬ ಮುಖ್ಯನೇ. ಇಷ್ಟೆಲ್ಲ ನಾವು ಕನ್ನಡ ಚಿತ್ರರಂಗದಲ್ಲಿ ಲಕ್ಷಾಂತರ ಜನ ಒಂದೊಂದು ಚಿತ್ರ ಬಿಡುಗಡೆ ಆದಾಗ ಸಾವಿರಾರು ಜನ, ಲಕ್ಷಾಂತರ ಜನ ಊಟ ಮಾಡ್ತಾರೆ. ಆ ಲಕ್ಷಾಂತರ ಜನ, ಸಾವಿರಾರು ಜನದ ಈ ಒಂದು ಸಂಸ್ಥೆ ಅಂತ ಏನು ಹೇಳ್ತೀನಿ, ಚಿತ್ರೋದ್ಯಮ ಅಂತ ಏನು ಹೇಳ್ತೀವಲ್ಲ, ಅದಕ್ಕೆ ನಾವೆಲ್ಲರೂ ಒಂದು ರಿಕ್ವೆಸ್ಟ್ ಮಾಡಬೇಕಾಗಿರೋದು, ದಯವಿಟ್ಟು ಪೈರಸಿ ಕರ್ಬ್ ಮಾಡಿ. ಅದು ನಮ್ಮ ಬರೀ ಚಿತ್ರ ತಂಡದ್ದು ಮತ್ತು ಚಿತ್ರರಂಗಕ್ಕೆ, ಚಿತ್ರೋದ್ಯಮಕ್ಕೆ ಮಾತ್ರ ಜವಾಬ್ದಾರಿ ಅಂತ ಯಾರು ದಯವಿಟ್ಟು ತಿಳ್ಕೊಬೇಡಿ. ಮಾಧ್ಯಮಕ್ಕೂ ತುಂಬ ತುಂಬ ಜವಾಬ್ದಾರಿ ಇದೆ. ನಾನೇ ಒಂದು ಮಾಧ್ಯಮದ ಎಲ್ಲ ಚೀಫ್ ಎಡಿಟರ್ಸ್ನ ಕರೆಸ್ಬಿಟ್ಟು ಮಾತಾಡಬೇಕು ಅಂತ ಇದ್ದೀನಿ. ಸರ್, ನಾವು ಆ್ಯಡ್ ಕೊಡ್ತೀವಿ ನಿಮಗೆ, ನಮ್ಮಿಂದ ಚಿತ್ರರಂಗ, ನೀವು ನಿಮ್ಮಿಂದ ಚಿತ್ರರಂಗ ಇಲ್ಲದೆ ಇಲ್ಲ, ನಾವೆಲ್ಲ ಒಂದೇ. ಆದರೆ ಎಲ್ಲ ಒಂದು ಚಿಕ್ಕದಾಗಿ ಸ್ಕ್ರಾಲ್ ಹಾಕಿ ಪೈರಸಿ ಮಾಡಬೇಡಿ, ಚಿತ್ರರಂಗಕ್ಕೆ ತೊಂದರೆ ಆಗುತ್ತೆ ಅಂತ ಎಲ್ಲ ಚಾನಲ್ನವರು ಕೆಳಗೆ ಒಂದು ಸ್ಕ್ರಾಲ್ ಹಾಕಿ ಇಲ್ಲ ಏನೋ ಮಾಡಿ ಈ ಪೈರಸಿನ ನಿಲ್ಸೋದಕ್ಕೋಸ್ಕರ. ಮಾತು ಪ್ರಿಂಟ್ ಅಂಡ್ ಎಲೆಕ್ಟ್ರಾನಿಕ್ ಮೀಡಿಯಾ ಎಲ್ಲ ಒಂದು ಅದರ ಒಂದು ಎಫೆಕ್ಟ್ ತುಂಬ ಚೆನ್ನಾಗಾಗುತ್ತೆ ಅದು. ಯಾಕೆ ಅಂದರೆ ಈ ಪೈರಸಿ ಮಾಡುವಂಥ ಸಂದರ್ಭದಲ್ಲಿ ಎಷ್ಟು ನೋಡಿ, ಬೆಳಿಗ್ಗೆಯಿಂದ ನೀವು ನಂಬೋದಿಲ್ಲ ಎಷ್ಟು ಪ್ರಾಬ್ಲಮ್ ಆಗ್ತಾ ಇದೆ ನಮಗೆ ಅಂದರೆ, ಆಗ್ತಾನೆ ಇದ್ದಾರೆ, ಪೈರಸಿ ಬರ್ತಾನೆ ಇದೆ, ತೆಗಿತಾನೆ ಇದ್ದಾರೆ shivanna. ಅದಕ್ಕೆ ಎರಡು ಏಜೆನ್ಸಿನ ನಾವು ಬುಕ್ ಮಾಡಿ ಅವ್ರನ್ನ ನಾವು ಮಾಡ್ತಾನೆ ಇದ್ದಾರೆ. ಸೊ ಇದು it's not, ಎಷ್ಟೇ ಮಾಡಿದ್ರು ಇನ್ನೊಂದು ಯಾವುದೋ ಒಂದ್ರಲ್ಲಿ ಮಾಡ್ತಾರೆ. ನಿಮ್ಗೆ ಗೊತ್ತು ಚೆನ್ನಾಗಿ ಸೋಷಿಯಲ್ ಮೀಡಿಯಾ ನೀವೆಲ್ಲ ಆಪ್ರೇಟ್ ಮಾಡ್ತಾ ಇದ್ದೀರಾ, ನೋಡ್ತಾ ಇದ್ದೀರಾ. ಸೊ ನಾವೆಲ್ಲ ಇದನ್ನ ಮನಸ್ಸಿಂದ ಮಾಡಿದ್ರೆ ಮುಖ್ಯ ಸಕ್ಸಸ್ ಆಗೋದು ಅಂತ ಹೇಳ್ತೀನಿ. ದಯವಿಟ್ಟು ನಮ್ಮೆಲ್ಲರ ಶ್ರಮ ಮತ್ತು ಚಿತ್ರರಂಗದ ಲಕ್ಷಾಂತರ ಊಟನ ಕಿತ್ಕೋಬೇಡಿ ಅಂತ ನಾನು ಹೇಳ್ತೀನಿ. ಇದರಿಂದ ನಿಮ್ಗೇನು ಸಿಗಲ್ಲ. ಎಲ್ಲ ಒಂದು 10 ರೂಪಾಯಿ, 20 ರೂಪಾಯಿ, 100 ರೂಪಾಯಿ ಆಸೆಗೆ ಇಡೀ ಜೀವನ ಎಲ್ಲ ನಮ್ಮ ಚಿತ್ರರಂಗದ ಜೀವನ ಹಾಳು ಮಾಡಕ್ಕೆ ಹೋಗಬೇಡಿ ಅನ್ನೋ ಈ ಸಂದರ್ಭದಲ್ಲಿ ಹೇಳ್ತಾ, ಚಿತ್ರನ ನೋಡಿರುವಂಥ ಎಷ್ಟೋ ಜನ ಇವತ್ತು ಮೆಚ್ಚುಗೆಯನ್ನು ಪಡೆದಿದ್ದಾರೆ. ಅವರೆಲ್ಲ ನಮ್ಮ ಕನ್ನಡಿಗರು ಕನ್ನಡ ಚಿತ್ರಗಳನ್ನು ನೋಡಿ ಬೆಳೆಸಿ ಚಿತ್ರೋದ್ಯಮನ ಯಾವುದೋ ಮಟ್ಟಕ್ಕೆ ತಗೊಂಡವರು. ಯಾಕೆಂದರೆ ನನಗೆ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಪಾರ್ವತಮ್ಮ ರಾಜ್ಕುಮಾರ್ ಅವ್ರನ್ನ ನೆನೆಸ್ಕೊಳ್ದವ್ರು ತಪ್ಪಾಗುತ್ತೆ, ಅಪ್ಪಾಜಿ ಅವ್ರನ್ನ ನೆನೆಸ್ಕೊಳ್ದವ್ರು ತಪ್ಪಾಗುತ್ತೆ.